ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದ್ಬಿಟ್ಟು 65ನೇ ಪ್ರಶ್ನೆನ ನೋಡೋಣ. Consider the following statements. First statement ಬಂದ್ಬಿಟ್ಟು lions do not have a particular breeding season. Second statement ಬಂದ್ಬಿಟ್ಟು unlike most other big cats, cheetah do not roar. ಮೂರನೇ ಸ್ಟೇಟ್ಮೆಂಟ್ ಬಂದ್ಬಿಟ್ಟು unlike male lions, male leopard do not proclaim their territory by scent marking. Which of the statements given above are correct ಅಂತ ಹೇಳಿ ಕೇಳಿದ್ದಾರೆ. ಸೊ ಫಸ್ಟ್ ಸ್ಟೇಟ್ಮೆಂಟಲ್ಲಿ ಲಯನಿನ ಬ್ರೀಡಿಂಗ್ ಸೀಸನ್ ಅಂದರೆ ಅವು ಯಾವಾಗ ಮರಿಗಳು ಹಾಕ್ತಾವಲ್ಲ ಆ ಸೀಸನ್ ಬಗ್ಗೆ ಹೇಳ್ತಾ ಇದ್ದಾರೆ. ಸೊ ಇದನ್ನು ತಿಳ್ಕೊಳ್ಳೋದ್ರ ಸಲುವಾಗಿ ನಾವೊಂದು ಆರ್ಟಿಕಲ್ಲಿಗೆ ಹೋಗೋಣ. ಸೊ ಇಲ್ಲಿ ನಾವು ನೋಡ್ಬೋದು, ಇದು ಲಯನ್ಸ್ ಬಗ್ಗೆನೇ ಇದೆ. The lions are sexually mature by 2 years. But ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, there is no specific breeding season and cubs are produced roughly every 2 years. So 2 ವರ್ಷಕ್ಕೊಂದ್ಸತಿ ಮರಿಗಳು ಹಾಕ್ತಾವವು. ಸೊ ಅದಕ್ಕೆ ಸ್ಪೆಸಿಫಿಕ್ ಬ್ರೀಡಿಂಗ್ ಸೀಸನ್ ಇಲ್ಲ. ಸೊ ಒಂದನೇ ಸ್ಟೇಟ್ಮೆಂಟು ಕರೆಕ್ಟ್ ಆಗುತ್ತೆ. ಎರಡನೇ ಸ್ಟೇಟ್ಮೆಂಟಲ್ಲಿ ಏನು ರೋರಿಂಗ್ ಬಗ್ಗೆ ಹೇಳಿದ್ದಾರೆ. ರೋರಿಂಗ್ ಕ್ಯಾಟ್ಸ್ ಮತ್ತು ಪ್ಯೂರಿಂಗ್ ಕ್ಯಾಟ್ಸ್ ಅಂತ ಎರಡು ಥರ ಇರ್ತದೆ. ರೋರಿಂಗ್ ಕ್ಯಾಟ್ಸಲ್ಲಿ ಲಯನ್, ಟೈಗರ್, ಜಾಗುವಾರು, ಲೆಪಾರ್ಡ್. ಅದೇ ಪ್ಯೂರಿಂಗ್ ಕ್ಯಾಟ್ಸಲ್ಲಿ ಚೀತಾ ಬರುತ್ತೆ. And are as such they do not roar. So ಅವು ರೋರ್ ಮಾಡಲ್ಲ. ಸೊ ಎರಡನೇ ಸ್ಟೇಟ್ಮೆಂಟ್ ಕೂಡ ಕರೆಕ್ಟ್ ಆಗುತ್ತೆ. ಆ್ಯಂಡ್ ಮೂರನೇ ಸ್ಟೇಟ್ಮೆಂಟ್ ಬಂದ್ಬಿಟ್ಟು ಲೆಪಾರ್ಡ್ ಬಗ್ಗೆ ಮಾರ್ಕಿಂಗ್, ಸೆಂಟ್ ಮಾರ್ಕಿಂಗ್ ಅಂತ ಹೇಳಿದ್ರೆ ಏನು ಯೂರಿನಿಂದ ಮಾರ್ಕ್ ಮಾಡ್ತಾವಲ್ಲ ಅದು. So both sexes use urine to mark their territory and often after urinating, male will then scrape the ground to transfer the scent of his urine on his feet to be carried during the territorial boundary patrol. So ಅದು ಮಾಡ್ತವೆ. ಸೊ ಮೂರನೇ ಸ್ಟೇಟ್ಮೆಂಟು ತಪ್ಪಿದೆ. ಸೊ ಒಂದನೇ ಸ್ಟೇಟ್ಮೆಂಟ್ ಮತ್ತು ಎರಡನೇ ಸ್ಟೇಟ್ಮೆಂಟ್ ಕರೆಕ್ಟ್ ಇದೆ, ಮೂರನೇ ಸ್ಟೇಟ್ಮೆಂಟ್ ತಪ್ಪಿದೆ. ಆನ್ಸರ್ ಬಂದ್ಬಿಟ್ಟು ಎ ಆಗುತ್ತೆ. ಸರಿ, ಹಾಗಾದರೆ ನೆಕ್ಸ್ಟ್ ಕ್ವಶನ್ ನಾಳೆ ನೋಡೋಣ. Thank you.